ಏನ್ ತಿಳ್ಕೊಂಡ ನಮ್ಮಪ್ಪ ಅಂತೀನಿ ನಾನು? ಆ ಏನ್ ತಿಳ್ಕೊಂಡಾನ ಅಂತೀನಿ. ಅದು ಮಾಡ್ಬೇಡ, ಇದು ಮಾಡ್ಬೇಡ. ಇನ್ ನಾನು ಸಣ್ಣ ಹುಡ್ಗನ? ನಾನು ಎಷ್ಟು ದೊಡ್ಡ ಕೆಲಸ ತಗದೀನಿ ಅನ್ನೋದಾರ ಗೊತ್ತೈತೆ ನಮ್ಮ ಅಪ್ಪಗ. ಹಿಂಗಾದ್ರ ಬಗೆಹರಿಯಲ್ಲಿದ್ದು. ಇದಕ್ಕೊಂದು ವ್ಯವಸ್ಥೆ ನಾನು ಮಾಡೇ ಮಾಡ್ತೀನಿ. ಪಾಪ ಮಲ್ಲಿ ಏನ ಮಾತಾಡ್ಬೇಕಂದ್ಲು, ಏನು ಮಾತಾಡ್ಲಾರ್ದಂಗೆ ಮಾಡ್ಬಿಟ್ರು. ಅದೆಲ್ಲ ಹೋಗ್ಲಿ, ಮಾಡ್ತೀನಿ ಈಕಿಗೆ. ಈಕಿಗೆ ಮೊದ್ಲು ಮಾಡ್ತೀನಿ. ಶಾರದಾ, ಶಾರದಾ!
ಹೇಳ್ರಿ, ಏನಾತ?
ನಿನಗೊಂದ್ ಸ್ವಲ್ಪ ಹುಷಾರಾಗಿರ್ಬೇಕು ಮನ್ಯಾಗನ್ನ ಖಬರು ಏನ್ರ ಐತ ನಿನಗ? ಐತ ಖಬರು?
ಏನಾತ್ರಿ? ಯಾಕೆ ಹಿಂಗ್ ಬಿಹೇವ್ ಮಾಡಕತ್ತೀರಿ ನೀವು? ರೀ, ನಂಗೆ ನಿಜವಾಗ್ಲೂ ಭಾಳ ತ್ರಾಸ ಐತಿ. ನೀವೀಗ ನನ್ನ ಹತ್ರ ಜಗಳ ಮಾಡಕ್ ಬಂದಿರಾ? ಈ ಇಂಥ ಟೈಮ್ನಾಗ ನೀವು ನನ್ನ ಜೊತೆಗೆ ಇರ್ಬೇಕು, ನನ್ ಏನಾಗೈತಿ ಏನಿಲ್ಲ ಅಂತ ಕುತ್ಕೊಂಡು ಕೇಳ್ಬೇಕು. ಅಂತಂದ್ರೆ ನೀವು ನನ್ನ ಬೈಯಕ್ ಬಂದಿರಾ?
Will you stop this nonsense, Sharada? Sharada, ನಿನ್ಗೇನ್ ಕಡಿಮೆ ಮಾಡಿದ್ದೆ ನಾನು? ಮೆಟ್ಲಿಂದ ಓಡಾಡ್ಬೇಕಾದಾಗ ಹುಷಾರಾಗಿ ಓಡಾಡ್ಬೇಕನ್ನೋದಿಲ್ಲ ನಿನಗ ಶಾರದಾ?
ರೀ, ಅವರಿಬ್ಬರು ಜಗಳ ಮಾಡಕತ್ತಿದ್ರು ಅಕ್ಕ ತಮ್ಮ. ಅದ್ ಬಿಡ್ಸಕಂತಾನೆ ಸ್ವಲ್ಪ ಓಡ್ ಬಂದೆ. ನಂಗ್ ಅದ್ರ ಅಲ್ಲೇ ಓಡಾಡ್ತೀನಲ್ರಿ, ನಂಗೆ ಏನೂ ಆಗಿಲ್ಲ ಯಾವತ್ತು. ಯಾಕೆ ಇವತ್ತು ಹಿಂಗಾಯ್ತು? ನಾನು ನಿಜವಾಗ್ಲೂ ಭಾಳ ಸುಸ್ತಾಗತೈತಿ. ನನ್ನನ್ನು ಬಿಟ್ಬಿಡ್ರಿ ನನ್ನ ಪಾಡಿಗೆ.
ನೋಡು, ನಾನು ನಿನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀನಿ. ಈಗ ಹಾಸ್ಪಿಟ್ಲ್ ಒಳಗಿರು, ಎಲ್ಲ ಹುಷಾರಾದ್ಮೇಲೆ ನಮ್ಮ ಊರಿಗೆ ಹೋಗೋಣಂತ. ಅದನ್ನ ಅವ್ಗ ಅಪ್ಪಗನ ಹೇಳ್ಬೇಕೀಗ ನೀನು. ಬೇರೆ ಏನೂ ನೀ ಹೇಳ್ತಕ್ಕದ್ದಲ್ಲ. ನಾ ಕರ್ಕೊಂಡು ಬರ್ತೀನಿ. ನಾ ಹೇಳೋದು ಅರ್ಥ ಆತ ನಿನಗ?
ಯಾಕೆ ಹಿಂಗೆ ಬಿಹೇವ್ ಮಾಡಕತ್ತೀರಿ ನೀವು? ನಿಮಗೆ ನನ್ನ ನೋವು ಅರ್ಥ ಆಗ್ತಿಲ್ಲ. ನಾವು ಜರ್ನಿ ಮಾಡೋಷ್ಟು ತಾಕತ್ ನನಗಿಲ್ಲ. ಅಲ್ಲಿ ನೋಡಿದ್ರೆ ದವಾಖಾನೆಗೂ ಇರಕ್ ಕೊಡ್ಲಿಲ್ಲ ಅತ್ತಿ ಮಾವ. ಇಲ್ಲಿ ಕರ್ಕೊಂಡ್ ಬಂದ್ರು. ಇಲ್ಲಾದ್ರೂ ನೆಮ್ಮದಿಯಾಗಿರೋಣ ಅಂದ್ರ ನೀವು ಬಿಡ್ತಿಲ್ಲ. ನನ್ನನ್ನು ಏನ್ ಅನ್ಕೊಂಡಿರಿ ಎಲ್ರು? ಏನ್ ಅನ್ಕೊಂಡಿರಿ ನೀವು?
ನಾನು ಹೋಗಿ ಅವ್ವ ಅಪ್ಪನ ಕರ್ಕೊಂಡು ಬರ್ತೀನಿ ಶಾರದಾ. ನೀ 108 ಮಾತಾಡಬೇಡ. ಆಮೇಲೆ ಇಲ್ಲಿ ಧಾರಾವಾಹಿ ಡೈಲಾಗ್ ಹೊಡಿಬೇಡ. ಧಾರಾವಾಹಿ ನಡೆಯಕತ್ತಿಲ್ಲ ಇಲ್ಲಿ. ಏನು ಜೀವನ ಇದು? ಸುಮ್ಮನೆ ಬಾ ನನ್ನ ಜೊತೆಗೆ ಅಷ್ಟ. ನಾನೀಗ ದವಾಖಾನೆ ಕರ್ಕೊಂಡು ಹೋಗ್ತೀನಿ, ನಾನೇ ನಿನ್ನ ಮನೆ ಕರ್ಕೊಂಡು ಹೋಗಲ್ಲ. ನೀ ಭಾಳ ನಿಂಗೆ ಹುಷಾರಿಲ್ಲ, ನಿಂಗೆ ಟ್ರೀಟ್ಮೆಂಟ್ ಅವಶ್ಯಕತೆ ಐತಿ. ಒಬ್ರು ಕೇರ್ ಟೇಕರ್ ನೀಡ್ತೀನಿ. ನನ್ನ ಹತ್ರ ಇರೋ ರೊಕ್ಕದಾಗ ನಿನ್ನ ಮೇಲಿಂದ ಕೆಳಗ್ವರೆಗೂ ನಾನು ಚಿಂದಾಗ ಮುಚ್ಬೋದು. ಅಂಥದ್ರಾಗ ನಾನು ನಿನ್ನನ್ನು ಎಷ್ಟು ಕಾಳಜಿ ಮಾಡ್ತೀನಿ, ಅದ್ರ ಮೇಲೆ ನಿನಗೆ ಐತನ ಆ?
ಬೆಂಕಿ ಹಚ್ಚ್ರಿ ಆ ನಿಮ್ ಚಿನ್ನ, ನಿಮ್ ರೊಕ್ಕಕ್ಕ. ನನಗ್ ಬೇಕಂದಾಗ ಯಾರು ಇದ್ದಿದ್ದಿಲ್ಲ. ನನ್ನ ಎರಡು ಮಕ್ಕಳು ಹೆಂಗ್ ಅಳಕತ್ತಿದ್ವು ಗೊತ್ತನ? ನನ್ನ ಪ್ರಜ್ಞೆ ಬಂದಾಗ ನಾ ದವಾಖಾನೆಗಿದ್ದೆ. ಯಾರು ಬಂದ್ರು? ಅಲ್ಲಿ ಪಕ್ಕದ ಮನೆ ಅಜ್ಜಿ ಬಂತು. ಇಲ್ಲ ಅಂದಿದ್ರ ನಾನು ಅಲ್ಲೇ ಹೆಣ ಆಗೋಕಿದ್ದೆ. ನನ್ನ ಮಕ್ಕಳು ಇಲ್ಲ ಅಂದಿದ್ರ ನನ್ನ ಕತೆ ಏನಾಗ್ತಿತ್ತು? ಎಷ್ಟು ಫೋನ್ ಮಾಡೇವಿ ಎರಡು ಹುಡುಗರು ನಿಮ್ಗ. ಏನ್ರಿ ಆಗಿತ್ತು ನಿಮ್ಗೆ ರಿಸೀವ್ ಮಾಡಕ? ಏನ್ರಿ ಆಗಿತ್ತು?
ಏ, ಯಾಕ ಧ್ವನಿ ಜಾಸ್ತಿನ ಆಕತ್ತಲ್ಲಿಂದ? ಹೋಗ್ಲಿ ಬಿಡು ಪಾಪ, ಏನ ಮಾತಾಡ್ತಾಳ ಮಾತಾಡ್ಲಿ ಅಂತ ಸುಮ್ ಬಿಟ್ರೆ ಏನು? ನೋಡು, 108 ರಗಳಿ ಬೇಡ. ಅವನ ಅಪ್ಪನ ಕರ್ಕೊಂಡ್ ಬರ್ತೀನಿ. ನೀ ಹೇಳು, ನಂಗೆ ತ್ರಾಸ ಆಕತೈತಿ, ನಾನು ದವಾಖಾನಿಗೆ ಹೋಗ್ತೀನಿ ಅಂತ. ನಾ ಈಗ ಕರ್ಕೊಂಡು ನಿನ್ನ ದವಾಖಾನಿಗೆ ಹೋಗ್ತೀನಿ. ಅಲ್ಲಿಂದ ಡಾಕ್ಟ್ರ್ ಯಾವಾಗ ಹೇಳ್ತಾರೆ ಅವಾಗ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ಯಾವ್ದೇ ಕಾರಣಕ್ಕೂ ನೀನು ಇರ್ತಕ್ಕದ್ದಲ್ಲ. ನಿನ್ನ ನಾನು ನೀನು ಅಲ್ಲೇ ಇರೋಣ. ಮುಗೀತು, ಮತ್ತೇನು ಡಿಸ್ಕಷನ್ ಇಲ್ಲ, ಅಷ್ಟ.
ನಿಮ್ಮ ತಲೆಯಾಗ ಏನು ಓಡತ್ತೋ, ನೀವು ಯಾಕೆ ಹಿಂಗೆ ಮಾಡಕತ್ತೀರೋ? ಇಂಥ ಸಂದರ್ಭದಾಗ ಗಂಡ ಹೆಂಡತಿ, ಹೆಂಡತಿ ಗಂಡ ಅಂತಿರ್ಬೇಕು. ಅಂತದ್ರಾಗ ನೀವು ನಿಮ್ದನ್ನಷ್ಟು ನೋಡ್ಕೋತಿರಲ್ಲ, ಎಷ್ಟು ಸ್ವಾರ್ಥಿ ಇದ್ದೀರಿ, ಎಷ್ಟು ಸ್ವಾರ್ಥಿ ಇದ್ದೀರಿ ನೀವು.
ಅವ್ವ ಬಾ, ಒಂದ್ ನಿಮಿಷ ಮಾತಾಡ್ಬೇಕು. ಅಪ್ಪ ಬಂದನ? ಎಷ್ಟು ಹೇಳಿದ್ರು ಬರವಲ್ಲವ ಅಪ್ಪ. ಯಾಕೆ ಹಿಂಗ್ ಮಾಡತ್ತೀರಿ ನೀವು? ನನ್ನೊಂದ್ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ನಂದು ಈ ಸಮಾಜದಾಗ ಒಂದ್ ಹೆಸರೈತಿ, ಅದನ್ನ ದಯವಿಟ್ಟು ನೀನು ಅಪ್ಪ ಹಾಳು ಮಾಡ್ಬೇಡ್ರವ. ಕೈ ಮುಗಿತೀನಿ, ಅಪ್ಪನ ಕರಿ ಬಂದಿಟ್ಟು.
ಯಾಕ್ಲಾ, ಯಾಕೆ ಗಂಟ್ಲು ಹರ್ಕೋತಿ? ಸುಮ್ಮನೆ ಇರು ಒಂದಿಟ್ಟು. ಯಾವ ಶಾರದಾ, ಈಗ ಹೆಂಗೈತವ ನಿಂಗ? ಆರಾಮ ಅನ್ಸತ್ತಾ? ಹ್ಞೂ, ಇಲ್ರಿ ಅತ್ತೀರ, ನಂಗೆ ಆರಾಮಿಲ್ಲ, ನಂಗೆ ಭಾಳ ತ್ರಾಸ ಆಕತ್ತೈತಿ. ನಾನು ಮಕ್ಕೋತೀನಿ. ಸಿಸ್ಟರ್ ಬಂದು ನನಗೆ ಏನಾರ ಸಲಾನ್ ಗಿಲನ್ ಹಚ್ಚಕ್ಕೆ ಹೇಳ್ರಿ. ಭಾಳ ಸಂಕಟ ಆಗತೈತಿ ಹೊಟ್ಟೆಗ, ಸಮಾಧಾನ ಆಗ್ತಿಲ್ಲ ನಂಗೆ.
ನೋಡ್ದವ, ನೋಡ್ದ, ಆಕಿಗೆ ತ್ರಾಸ ಆಕತೈತಂತ. ಅದಕ್ಕೆ ನಾನು ಆಕಿ ದವಾಖಾನೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡ್ತೀನಿ. ನಿಮ್ಮನ್ನ ಯಾರವ ಡಿಸ್ಚಾರ್ಜ್ ಮಾಡಿ ಕರ್ಕೊಂಬರಕ್ ಹೇಳಿದ್ರು ಒಂದ ದಿನಕ್ಕ? ಈಗ ನೋಡಿ ಎಷ್ಟು ತ್ರಾಸ ಆಕಿಗೆ. ಆ ಕೊಬ್ಬೆಕಿ ಏನಂತ ಮಾಡ್ತಾಳೆ ಪಾಪ.
ಹಲೋ, ನೀನ್ ಬಾಯಿ ಮುಚ್ಚು. ನಿಮ್ಮಪ್ಪ ದೊಡ್ಡತ್ನ, ನೀ ದೊಡ್ಡತ್ನ? ಆ ಏಟ್ರ ನಿನಗ ಅಪ್ಪ ಅಮ್ಮ ಅನ್ನೋ ಗೌರವ ಐತ ನಿನಗ? ನೋಡ, 108 ಮಾತು ಬೇಡ. ನಿಮ್ಮಪ್ಪ ಏನ್ ಹೇಳ್ತಾನ ಹಂಗೆ ಕೇಳು. ಆಕಿಗೆ ಬರ್ತಾಳೆ, ಈಗ ಹೇಳಿನಿ ಸಿಸ್ಟರ್ತಿಗೆ ಕರ್ಕೊಂಬರಕ್ ಕಳ್ಸಿನಿ. ಜಗದೀಶ್ ಹೋಗ್ಯಾನ, ಬರ್ತಾನ.
ಏನಾತು? ಏನದ ಗಲಾಟಿ?
ಅಯ್ಯೋ ಮಾವ, ಒಂದ್ ನಿಮಿಷ ತಡ್ರಿ, ಕುಂದಿರ್ತೀನಿ.
ಇಲ್ಲಿಲ್ಲವ, ಮಲಗ್ತಾಯಿ, ನಿನಗ ಮೈಯಾಗ ಸುಖ ಇಲ್ಲ, ನಿಮ್ಮ ಮಲಗ. ಅಲ್ಲ, ಏನ್ ನಿಂದು ಹೇಳಿನಲ್ಲ, ಮತ್ತೇನ್ ಮಾತು ನಿಂದು ಪ್ರತಾಪ? ಅಪ್ಪ, ಅದೇನಿಲ್ಲ. ಏನಂದ್ರ ಆಕಿಗೆ ಭಾಳ ಆರಾಮಿಲ್ಲ. ಕೇಳ್ರಿ ಬೇಕಾರೆ ಆಕಿನ. ದವಾಖಾನೆ ಕರ್ಕೊಂಡು ಹೋಗ್ತೀನಿ. ಕರ್ಕೊಂಡು ಹೋಗಿ ಅಡ್ಮಿಟ್ ಮಾಡಿ ಹುಷಾರಾದ್ಮ್ಯಾಗ ಅಲ್ಲಿ ಊರಿಗೆ ಕರ್ಕೊಂಡು ಹೋಗ್ತೀನಿ. ಆಕಿಗೆ ಇಲ್ಲಿ ಸರಿ ಹೋಗೋದಿಲ್ಲ, ಸುಮ್ಮನೆ ಬ್ಯಾಡ ಇಲ್ಲಿ ಇರೋದು ಆಕಿ. ಯಾಕವ ತಂಗಿ, ನಿನಗೆ ಇಲ್ಲಿರಕ್ಕೆ ಇಷ್ಟ ಇಲ್ಲನವ? ಬೇಷ್ ಅನ್ಸ್ವಲ್ದ? ಅಲ್ಲ, ಈಗ ಹಂಗೇನ್ರಿ ಇದ್ ಹೇಳು, ನಾನಾ ಕರ್ಕೊಂಡ್ ಬರ್ತೀನಿ. ಡಾಕ್ಟರ್ನ ನಮ್ಮ ಊರಾಗ ಅದಾರ, ಮನೆಗೆ ಬಂದು ಎಲ್ಲ ಆರೈಕೆ ಮಾಡ್ತಾರ. ಏನ್ ತ್ರಾಸ ಐತಿ?
ಮಾವರ, ಭಾಳ ಸುಸ್ತಾಕತೈತ್ರಿ, ಹೊಟ್ಟೆಗೆ ಸಂಕಟ, ಆಮೇಲೆ ಶಕ್ತಿ ಇಲ್ಲ ದೇಹದಾಗ ಅನ್ಸಕತೈತ್ರಿ.
ಅದು ಬಂದು ಸಲನ್ ಹಚ್ತಾರವ ಸಿಸ್ಟ್ರತಿ. ಆಮೇಲೆ ಸಂಜೆ ಮುಂದೆ ನಾನು ಒಂದು 6-7 ಗಂಟೆಗೆ ಡಾಕ್ಟರ್ನ ಕರ್ಕೊಂಬರ್ತೀನಿ. ಲೇಡಿ ಡಾಕ್ಟರ್ ಬಂದು ಚೆಕಪ್ ಮಾಡ್ತಾಳೆ ಒಂದ್ಸರಿ. ಹಂಗೇನ್ರ ನಿಂದು ಸ್ಕ್ಯಾನ್ ಗೀನ್ ಮಾಡಬೇಕು ಹಂಗೇನ್ರ ಹೇಳಿದ್ಲು ಅಂದ್ರೆ ಅದ್ರ ಪ್ರಕಾರ ಮಾಡೋಣ ಅಂತ ಸಿಟಿ ಕರ್ಕೊಂಡು ಹೋಗ್ತೀವಂತ. ಮತ್ತೇನ್ರ ತೊಂದ್ರೆ ಐತನ?
ಇಲ್ರಿ ಮಾವರ.
ಮತ್ತು ಇಲ್ಲಿರಕ್ಕೆ ಏನ್ರ ನಿಂಗೆ ತೊಂದ್ರೆ ಐತನ?
ಇಲ್ರಿ ಮಾವರ.
ಶಾರದಾ, ಇಲ್ಲಂತ ಯಾಕನಾಗತ್ತಿ? ಪ್ರತಾಪ, ನಿನ್ ಜೊತೆ ಮಾತಾಡಕತ್ತಿಲ್ಲ ನಾನು, ನಾನು ಸೊಚಿ ಜೊತೆ ಮಾತಾಡಕತ್ತೀನಿ. ಚೊಚ್ಚಿ ಅಪ್ಪ, ನನಗಂಕೂ ಆಗಲ್ಲ. ಆತಾಳ, ಇರಲ್ಲಲ್ಲ, ಇರಬೇಡ. ಆಕಿರ್ತಾಳ ನಿನ್ ಹೆಂಡತಿ. ನೀ ಹೋಗೋದು ಬರೋದು ಮಾಡಕತ್ತಿಲ್ಲ, ಅದನ್ನ ಮಾಡು. ಆಕಿಗಂಕ್ರು ಈಗ ರೆಸ್ಟ್ ಬೇಕು, ರೆಸ್ಟಿನ ಭಾಳ ಅವಶ್ಯಕತೆ ಐತಿ. ಅಲ್ಲಿ ಎಲ್ಲ ನಿಂತ್ಕೊಂಡು ಆ ಹುಡುಗಿ ಮಾಡಕ್ ಆಗಂಗಿಲ್ಲ. ನೀ ಎಂತ ಕೆಲಸದಾರ ಇಟ್ರು ಆಕೆ ನೋಡ್ಕೊಳಕ್ ಒಬ್ರು ಬೇಕು. ನೀ ಬೇಕಾದ್ರೆ ಹೋಗು, ನೀನೇನು ಬೇಡ ಅನ್ನೋದಿಲ್ಲ. ಎದಳ್ಳಿ ಇಲ್ಲಿಂದ. ಅಪ್ಪ ನಿಂತ್ಕೊಳ್ರಿ ಅಪ್ಪ. ಗಂಟ್ಲು ಹರ್ಕೋಬೇಡ, ಆ ಹುಡುಗಿ ಮೈಯಾಗ ಸುಖ ಇಲ್ಲ. ಮಾತಾಡೋದೇನಿದ್ರು ಬಂದಲ್ಲ ಮಾತಾಡ್ ಪಡ್ಸಾಲ್ಯಾಗ.
ಅಪ್ಪ, ನೀವು ನನ್ನನ್ನ ಸಣ್ಣ ಹುಡುಗ ಅನ್ಕೊಂಡಿರಿ ಇನ್ನ. ನಾನು ಸಣ್ಣ ಹುಡುಗ ಅಲ್ಲ, ನಾನು ಆಫೀಸರು, ಇಂಜಿನಿಯರ್ ಅದಿ ನಾನು, ಇಂಜಿನಿಯರ್. ನಂದಾದಂತ ಒಂದು ಮರ್ಯಾದೆ ಐತಿ. ನನಗ ನಿಮ್ಮ ಹತ್ರ ಮಾತಾಡಕ್ ಇಷ್ಟ ಇಲ್ಲ. ನನಗಾದಂತ ಒಂದು ಪ್ರೆಸ್ಟೀಜ್ ಐತಿ, ಅದನ್ನ ಕಾಪಾಡ್ಕೋಬೇಕು. ಇಲ್ಲಿದ್ರೆ ನೀವು ನಿಮ್ಮ ಜೊತೆಗೆ ನನ್ನ ಮರ್ಯಾದೆನ ತೆಗಿತೀರಿ. ನಿಮಗಂಕರು ಮರ್ಯಾದಿನ ಇಲ್ಲ.
ಏನಂದ್ಲ? ನಿಮ್ಮ ಅಪ್ಪಗ್ ಮರ್ಯಾದಿಲ್ಲ? ಯಾಕ್ಲಾ ಊರು ಬಾಡೆ, ಹೆಂಗೈತ್ ನಿನಗ? ಆ ಏನ್ ಮಗಳಕತ್ತಿ ನೀನು? ನಿಮ್ಮ ಅಪ್ಪಗೆ ಯಾಕ್ಲ ಮರ್ಯಾದಿಲ್ಲ?
ಸವಿತಾ, ಒಂದಿಟ್ಟು ಸಮಾಧಾನ ಮಾಡ್ಕೋತೀಯಾ?
ಅಲ್ಲ ನೋಡ್ರಿ, ಬಾಯಿಗೆ ಏನ್ ಬರ್ತದ್ಲ ಮಾತಾಡಕತ್ತ ನೀವ? ಆ?
ನೋಡಪ್ಪ, ನೀನೇನು ಕಲ್ಲು ಮ್ಯಾಗ ಕಲ್ಲಿಟ್ಟು ಜಜ್ಜಿದ್ರು ನಾನಂತರೂ ನನ್ನ ಮೊಮ್ಮಕ್ಕಳನ್ನ, ನನ್ನ ಸೊಸಿನ ಎಲ್ಲೂ ಕಳ್ಸೋದಿಲ್ಲ. ಬೇಕಾತಂದ್ರೆ ನೀ ಹೋಗಿರು ಒಬ್ಬತ್ನ, ಇಲ್ಲ ಬರೋದು ಹೋಗೋದು ಮಾಡು. ಇನ್ನಿದ್ರ ಮ್ಯಾಗ ನಾನು ಮಾತಾಡ್ಲಾರೆ. ನನಗೆ ಮರ್ಯಾದಿಲ್ಲಲ್ಲ, ಚಲೋ ಆತು. ಊರಾಗ ನಾಲ್ಕು ಮಂದಿ ನಿನ್ನಂತ ನಿನ್ನಂತ ಮಗನ ಹೆತ್ತಿರ ತಪ್ಪಿಗೆ ನನಗೆ ಮತ್ತೆ ಸಗಣಿ ಇಡ್ತಾರ, ಇಡ್ಸಂತೀನಿ. ಅಪ್ಪ, ನೀವು ಸಣ್ಣ ಹುಡ್ರಗತಿಗೆ ಹಠ ಮಾಡಕತ್ತೀರಿ, ನನಗಿದೆಲ್ಲ ಇಷ್ಟ ಆಗಲ್ಲ. ಸವಿತಾ, ಚಾ ಮಾಡ್ಕೊಡ್ಬಾ.
ನೋಡ್, ಹೇಳಕತ್ತಿ ನಾನು. 38 ವರ್ಷದಿಂದ ನಾನು ನನ್ನ ಗಂಡನ ಜೊತೆಗೆ ಜೀವನ ಮಾಡಕತ್ತೀನಿ. ನಾನ ಒಂದು ಮಾತು ನನ್ನ ಗಂಡಗೆ ಇದುವರೆಗೂ ಮಾತಾಡಿಲ್ಲ ಮಗನ. ಇನ್ನೊಂದು ಮಾತು ನಿಮ್ಮ ಅಪ್ಪನ ಬಗ್ಗೆ ನೀನೇನ್ರ ನಾಲಿಗೆ ಹರದ ಹರಿಬಿಟ್ಟಿ, ಮಗ ಅನ್ನೋದು ನೋಡೋದಲ್ಲ, ಚಂಡಿಗಡ್ಡಿಗೆ ಬಿಡ್ತೀನಿ. ಹುಷಾರಾಗಿರ ನೀನು. ಹೋಗ್ಲಿ ಬಿಡು ಪಾಪ, ಹೋಗ್ಲಿ ಬಿಡು ಪಾಪ ಅಂದ್ರ ಅತಿನ ಆತ್ನಿಂದ ನಾಲಿಗೆ ಉದ್ದ. ಅಲೋ, ನಿನ್ನ ಹತ್ರ ಏಟೈತ್ಲ ರೊಕ್ಕ? ಏಟೈತ್ ನಿನ್ ರೊಕ್ಕ? ನಿನಗೆ ಏಟ್ ಮಂದಿ ಗೊತ್ತಾದ್ರ ನಿನಗ ನಿಂದ ಏಟ್ ನಡಿತೈತಿ ನೋಡ್ ಬಾ ಅಲ್ಲಿ. ನಿಮ್ಮ ಅಪ್ಪಂದ ಏಟ್ ನಡಿತೈತಿ? ಇಡೀ ಇಡೀ ಹಳ್ಳಿನ ನಿಂದಿರ್ತ ನಿಮ್ಮ ಅಪ್ಪನ ಮಾತಿಗೆ. ಒಂದ್ ನಾಲ್ಕು ಮಂದಿ ಪರಿಚಯ ಆಗಿಲ್ಲ, ಆಟ ಹಾರಾಡ್ತೀನಿ ನೀನು ಬಂದ. ನಿಂದ ಕೆಲಸ ಇಲ್ಲ ನೀನು. ನಿನ್ನ ಹತ್ರ ಒಂದ್ ನಾಲ್ಕು ಬಿಲ್ ಅಂದ್ರೆ ಯಾ ನಾಯಿನೂ ಬಂದು ನಿನ್ ಮುಸಲಲ್ಲ ಊರ್ ಭಾಡೆ.
ಥೂ, ಅನ್ಎಜುಕೇಟೆಡ್ ಜೊತೆ ನಾನು ಮಾತಾಡ್ದಾಗಲ್ಲ. ಎಂತ ತಾಯಿ ತಂದೆ ನೀವು? ಹೆಂಡ್ತಿನೂ ಅಷ್ಟ, ಹಳ್ಳಿ ಗುಗ್ನ ತಂದು ಕಟ್ಬಿಟ್ರಿ. ನಾನು ಓದಿರೋದಕ್ಕ, ನಾನಿರೋದ್ ಆಕಾರಕ್ಕ ನನಗೆ ಎಂತ ಹೆಂಡತಿ ಸಿಗ್ಬೇಕಿತ್ತು? ಯಾವ್ದಾರ ಒಳ್ಳೆ ಫಾರಿನ್ ಸೆಟ್ಲ್ ಆಗಿರೋ ಮಗಳನ್ನ ನಾನು ಮದುವೆ ಆಗ್ಬೇಕಂತ ಆಸೆ ಪಟ್ಟೆ. ಹೋಗಿ ಹೋಗಿ ಈ ದರಿದ್ರಂತ ನನಗೆ ಕಟ್ಬಿಟ್ರಿ.
ಮುಚ್ಚಲ ಬಾಯಿ, ಮುಚ್ಚ ಸಾಕು ನಾಯಿ, ಊರ್ ನಾಯಿ.
ಯವ್ವ, ಎದಕ್ ಮಾತಾಡ್ಬಾರ್ದು ಬೇ? ಎದಕ್ ಮಾತಾಡ್ಬಾರ್ದು?
ಚಿನ್ನದಂತ ಹೆಂಡತಿ, ಮುದ್ದಿನಂತವ್ ಎರಡು ಮಕ್ಕಳು, ಅಪ್ಪ, ಅವ್ವ, ಮನಿ, ಅಣ್ಣ, ತಮ್ಮಂದ್ರು ಎಲ್ಲರೂ ಅದಾರ. ನಿಂದೊಬ್ಬ ಒಂದ್ ಏನ್ಲ ನಿಂದು? ಆ ದುಡಿತೀನಂತ ನಿನ್ನ ಮುಕ್ಕಳನ್ ಸೊಕ್ಕನ್ಲ? ಏಟ್ ದುಡಿತಿಲ್ಲ ನೀನು? ಏಟ್ ದುಡಿತಿ ನೀನು?
ನಿಮ್ಗ ಓದಿಲ್ಲ, ಒಂದು ಕಲ್ಚರ್ ಇಲ್ಲ. ನನ್ನ ಸ್ಟೇಟಸ್ ತಕ್ಕಂಗೆ ನನ್ನ ಮದ್ವಿನೂ ಆಗ್ಲಿಲ್ಲ, ನಂಗೆ ಸ್ಟೇಟಸ್ ತಕ್ಕಂಗೆ ತಾಯಿ ತಂದೆನೂ ಸಿಗ್ಲಿಲ್ಲ.
ವಾ ನನ್ನ ಮಗನ ವಾ, ಮಾತಾಡ್ಸ್ಕೋಬೇಕಾಗಿದ್ದ. ನಿಮ್ಮಪ್ಪ ಶಾಣೆ ಅದನ್ಲ, ನಿಮ್ಮಪ್ಪ ಶಾಣೆ ಅದನ. ಅದಕ್ಕ ನಿನ್ನ ಮುಂದೆ ನಿಂತು ಮಾತಾಡ್ಲಿಲ್ಲ ಆತ. ಯಾಕೆ ಹೇಳು? ಹುಚ್ಚ ನನ್ನ ಹಾಟೆ ಅದಿ ಅಂತ ಗೊತ್ತೈತ್ ನಿಮ್ಮ ಅಪ್ಪಗ ರಾಡೆ.